ಕಾಡಿನ ಮಧ್ಯೆ ದೊಡ್ಡದಾದ ಒಂದು ಹಣ್ಣಿನ ಮರದಲ್ಲಿ myna ಹಕ್ಕಿ ಮತ್ತೆ ಅವಳ ಗಂಡ ಮತ್ತೆ ಮಕ್ಕಳಾದ ಗೋಲು ಮತ್ತೆ ಪಿಂಕಿ ಜೊತೆ ಸಂತೋಷದಿಂದ ವಾಸಿಸ್ತಾ ಇದ್ರು. myna ದಿನ ಇಡೀ ತಮ್ಮ ಮಕ್ಕಳನ್ನ ಕಾಪಾಡ್ತಾ ಅವರಿಗೆ ಹಾರಾಟದ ಪಾಠವನ್ನ ಕಲಿಸ್ತಾ ಕಾಲ ಕಳೀತಾ ಇದ್ಲು. ಒಂದಿನ ಆ ಕಾಡಿಗೆ ಕಳ್ಳ ಹಕ್ಕಿಗಳ ಒಂದು ಗುಂಪು ಬರುತ್ತೆ. ಅವುಗಳು ಹಕ್ಕಿಗಳ ಗೂಡುಗಳಿಂದ ಮೊಟ್ಟೆಗಳು ಮತ್ತೆ ಚಿಕ್ಕ ಮರಿಗಳನ್ನ ಕದಿಯುವುದರಲ್ಲಿ ಪರಿಣಿತವಾಗಿದ್ರು. ಎಲ್ಲ ಹಕ್ಕಿಗಳು ಆತಂಕಕ್ಕೆ ಒಳಗಾಗ್ತಾರೆ. ನಮ್ಮ ಮಕ್ಕಳು ಅಪಾಯದಲ್ಲಿ ಇರ್ತಾರೆ ಅಂತ ಕಾಡಿನ ಹಕ್ಕಿಗಳು ಭಯಗೊಳ್ತಾರೆ. ಆದ್ರೆ myna ಮಾತ್ರ ಭಯ ಪಡ್ಲಿಲ್ಲ. ನಾವು ನಮ್ಮ ಮನೆ ಮತ್ತು ಮಕ್ಕಳನ್ನ ರಕ್ಷಿಸಲೇಬೇಕು ಅಂತ ನಿರ್ಧರಿಸ್ತಾಳೆ. ಅವಳು ಬೇರೆ ಹಕ್ಕಿಗಳನ್ನ ಸೇರಿಸಿ ಒಬ್ಬೊಬ್ಬರಾಗಿ ಹೋರಾಡಲು ಸಾಧ್ಯವಿಲ್ಲ, ಆದ್ರೆ ನಾವೆಲ್ಲರೂ ಒಟ್ಟಾಗಿ ಇದ್ರೆ ಈ ಕಳ್ಳ ಹಕ್ಕಿಗಳನ್ನ ಓಡಿಸ್ಬೋದು ಅಂತ ಉತ್ಸಾಹವನ್ನ ನೀಡ್ತಾಳೆ. ಎಲ್ಲ ಹಕ್ಕಿಗಳು ಒಟ್ಟಾಗಿ ಕಾರ್ಯಪ್ರವೃತ್ತವಾಗ್ತವೆ. ಪ್ರಾಣಿಗಳು ಮತ್ತೆ ಗಿಳಿಗಳು ಗಾಳಿ ತುಂಬಿ ಶಬ್ದ ಮಾಡತೊಡಗ್ತವೆ. ಕಾಗೆಗಳು ತಮ್ಮ ತೀಕ್ಷ್ಣ ಧ್ವನಿಯಿಂದ ಕಳ್ಳ ಹಕ್ಕಿಗಳನ್ನ ಬೆರಗುಗೊಳಿಸ್ತವೆ. myna ಮತ್ತೆ ಶ್ಯಾಮ್ ಹಕ್ಕಿ ತಕ್ಷಣವೇ ದಾಳಿ ಮಾಡಿ ಕಳ್ಳ ಹಕ್ಕಿಗಳನ್ನ ಮರದಿಂದ ಓಡಿಸ್ತಾರೆ. ಇದೇನು, ಕಳ್ಳ ಹಕ್ಕಿಗಳು ಈ ತೀವ್ರ ಪ್ರತಿರೋಧವನ್ನ ನೋಡಿದ ಮೇಲೆ ಹೆದರಿ ಬಿಡ್ತವೆ. ಅವುಗಳ ಪಲಾಯನವು ಅಷ್ಟೇ ವೇಗವಾಗಿ ಜರುಗುತ್ತೆ. ಆ ದಿನ ಕಾಡಿನ ಎಲ್ಲ ಹಕ್ಕಿಗಳು ಒಂದಾಗಿ ತಮ್ಮ ಮನೆ ಮತ್ತು ಕುಟುಂಬವನ್ನ ರಕ್ಷಿಸಿಕೊಳ್ಳುವ ಶಕ್ತಿಯನ್ನ ಅರಿತುಕೊಳ್ತವೆ. myna ಹಕ್ಕಿಯ ಮಕ್ಕಳು ಉತ್ಸಾಹದಿಂದ ತಮ್ಮ ತಾಯಿಗೆ ಹೀಗೆ ನಾವು ಕೂಡ ದೊಡ್ಡವರಾದಾಗ ನಮ್ಮ ಮನೆ ಮತ್ತು ಸ್ನೇಹಿತರನ್ನ ರಕ್ಷಿಸ್ತೇವೆ ಅಂತ ಪ್ರತಿಜ್ಞೆಯನ್ನ ಮಾಡ್ತಾರೆ. ಕರ್ತವ್ಯ ಪಾಲನೆ ಮಾಡಿದಾಗಲೇ ನಿಜವಾದ ಧೈರ್ಯವೆಂದು ಹೇಳಬಹುದು ಎಂಬ ಪಾಠವನ್ನ ಆ ದಿನ ಎಲ್ಲರೂ ಕಲಿತಾರೆ.